ಎಕ್ಸೈಟ್ಮೆಂಟ್ ಇದೆ, ನಮ್ಮ ಇಂಡಿಯನ್ಸ್ ಗೆದ್ದೇ ಗೆಲ್ತಾರೆ ಅಂತ ನಮಗೆ ಕಾನ್ಫಿಡೆನ್ಸ್ ಇದೆ.
ಫಸ್ಟ್ ಟೈಮ್ south Africa final ಬಂದಿದ್ದಾರೆ in the history of cricket. ಅದನ್ನು ಅಪ್ರಿಷಿಯೇಟ್ ಮಾಡ್ತೀವಿ. ಬಟ್ ನಮ್ಮ ಸಪೋರ್ಟ್ ಇಂಡಿಯಾಗೇನೆ.
South Africa team one of the world's best team. ಇದುವರೆಗೂ ಅವರು ಪಾಪ ವರ್ಲ್ಡ್ ಕಪ್ ವಿನ್ ಆಗಿಲ್ಲ. ಈ ಸತಿನೂ ಆಗೋದು ಬೇಡ ಅಂತ ನಾವೆಲ್ಲ ಕೇಳ್ಕೊಳ್ಳೋಣ.
So depends on weather. Form doesn't matter. He is a class player.
Win ಆದರೆ ಸೂಪರ್, ವಿರಾಟ್ ಕೊಹ್ಲಿ ಸೆಂಚುರಿ ಹೊಡೆದ್ರೆ ಇನ್ನೂ ಸೂಪರ್.
ಇಲ್ಲ, ಏನಿದ್ರು ದೇಶ ಫಸ್ಟು, ಆಮೇಲೆ AB de Villiers ಆಗಲಿ ಯಾರೇ ಆಗಲಿ.
ಆಕ್ಚುಲಿ ಈ ವರ್ಲ್ಡ್ ಕಪ್ india ಗೆಲ್ಲೋದ್ರಿಂದ ಇದು ರಾಹುಲ್ ದ್ರಾವಿಡ್ಗೆ ಕಪ್ನ ಡೆಡಿಕೇಟ್ ಮಾಡಬೇಕು ಅಂತ ಹೇಳ್ತಾ ಇದ್ದೀನಿ.
ಗ್ಯಾರಂಟಿ ಗ್ಯಾರಂಟಿ ಗ್ಯಾರಂಟಿ, ಇದು Guarantee News. ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ. ನಾವಿವತ್ತೆಲ್ಲಿದ್ದೀವಿ ಅಂತ ನಿಮ್ಗೆ ಆಲ್ರೆಡಿ ಒಂದು ಐಡಿಯಾ ಅಂತೂ ಬಂದಿರುತ್ತೆ. ಯಾಕಂತಂದರೆ ನಿಮ್ಮೆಲ್ರಿಗೂ ಗೊತ್ತಿರೋ ವಿಷಯನೇ, ಇವತ್ತು india ಹಾಗೂ south Africa final match ನಡೀತಾ ಇದೆ. ಎಲ್ರಿಗೂ ತುಂಬ ಕ್ಯೂರಿಯಾಸಿಟಿ ಹಾಗೆ ನರ್ವಸ್ನೆಸ್, ಎಕ್ಸೈಟ್ಮೆಂಟ್ ಎಲ್ಲನೂ ಇದೆ. Because south Africa ಕೂಡ ಇದು ಫಸ್ಟ್ ಟೈಮ್ ಫಿನಾಲೆಗೆ ಬಂದಿರೋದು. ಹಾಗೆ ಟೀಮ್ ಇಂಡಿಯಾಗೆ ಇದು ತುಂಬ ಇಂಪಾರ್ಟೆಂಟ್ ವರ್ಲ್ಡ್ ಕಪ್ನ ನಮ್ಮ ಭಾರತಕ್ಕೆ ವಾಪಸ್ ತೊಗೊಂಬರೋದು. Because it's always ಒಂದು 10 ವರ್ಷ 11 ವರ್ಷ ಕಳೆದಿರ್ಬೋದು ICC world ಕಪ್ನ ತೊಗೊಂಡು ಬಂದು. ಹಾಗಾಗಿ ಎಕ್ಸ್ಪೆಕ್ಟೇಷನ್ಸ್, ಹೋಪ್ಸ್ ಎರಡೂ ಜಾಸ್ತಿನೇ ಇದೆ. ಬನ್ನಿ ಇವತ್ತು ಕ್ರಿಕೆಟ್ ಅಭಿಮಾನಿಗಳ ಹತ್ರನೇ ಕೇಳೋಣ, ಅವ್ರು ಯಾವ ರೀತಿ ಎಲ್ಲ ಎಕ್ಸ್ಪೆಕ್ಟೇಷನ್ಸ್ ಇಟ್ಕೊಂಡಿದ್ದಾರೆ, ಎಷ್ಟು ಎಕ್ಸೈಟ್ಮೆಂಟ್ ಆಗಿದ್ದಾರೆ ಅಂತ. ಸೌತ್ ಆಫ್ರಿಕಾ ವರ್ಸಸ್ india ಎಷ್ಟು ಎಕ್ಸೈಟ್ಮೆಂಟ್ ಇದೆ?
ಅಲ್ಲ, ಎಕ್ಸೈಟ್ಮೆಂಟ್ ಇದೆ, ನಮ್ಮ ಇಂಡಿಯನ್ಸ್ ಗೆದ್ದೇ ಗೆಲ್ತಾರೆ ಅಂತ ನಮಗೆ ಕಾನ್ಫಿಡೆನ್ಸ್ ಇದೆ. ಸೌತ್ ಆಫ್ರಿಕಾ ಏನು ಅಂತ ಇದಿಲ್ಲ, ಫೈನಲ್ಸ್ ಯಾವಾಗವರೆಗೂ ಇದಿಲ್ಲ, ಫೈನಲ್ ಪ್ರೆಷರಲ್ಲಿ ಇದಾಗ್ತಾರೆ. india ಕಾನ್ಫಿಡೆನ್ಸ್ ಇದೆ, ಎಕ್ಸ್ಪೀರಿಯನ್ಸ್ ಇದೆ, ಎಕ್ಸ್ಪೀರಿಯನ್ಸ್ ಬೌಲರ್ಸ್ ಇದ್ದಾರೆ, ಬ್ಯಾಟ್ಸ್ಮನ್ ಇದ್ದಾರೆ, ಏನೇ ಆದರೂ ಗೆಲ್ತಾರೆ.
ಹೇಗಿದೆ ರೋಹಿತ್ ಶರ್ಮಾ ಕ್ಯಾಪ್ಟನ್?
ರೋಹಿತ್ ಶರ್ಮಾ ಕ್ಯಾಪ್ಟನ್ಶಿಪ್ಪು ಚೆನ್ನಾಗಿದೆ. ಅದು ಚೆನ್ನಾಗಿರೋದಕ್ಕೇ ಇವಾಗವರೆಗೂ ಫೈನಲ್ಗೆ ಬಂದಿರೋದು ಟೀಮು. ಎಲ್ಲ ಕಾಂಟ್ರಿಬ್ಯೂಷನ್ಸ್ ಇದೆ, ಪಿಚ್ಚು ಸ್ವಲ್ಪ ಡಿಫ್ರೆಂಟ್ ಆಗಿದೆ, ಬೌಲಿಂಗ್ ಅಟ್ಯಾಕು ಚೆನ್ನಾಗಿದೆ ಇಂಡಿಯಾದು. ಸೊ ನಾವು ಡಿಫೆಂಡ್ ಮಾಡ್ಬೋದು, ಏನೇ ಹೊಡೆದ್ರು ಡಿಫೆಂಡ್ ಮಾಡ್ಬೋದು, ಬ್ಯಾಟಿಂಗು ಸ್ಕೋರ್ ಮಾಡ್ಬೋದು, 150 ಸ್ಕೋರ್ಗೆ ಆಡಿಸ್ಬೋದು ನಾವು.
ಅಂದರೆ ಸೆಮಿಫೈನಲ್ಸ್ ನೋಡಿದ್ವಿ ನಾವು, ಇಂಗ್ಲೆಂಡ್ ವರ್ಸಸ್ india ಆಯಿತು, ತುಂಬ ಚೆನ್ನಾಗಿ ಎಲ್ಲರೂ ಕಾಂಟ್ರಿಬ್ಯೂಟ್ ಮಾಡಿದ್ರು. ಅದೇ ವಿರಾಟ್ ಕೊಹ್ಲಿ ಯಾಕೋ ಸ್ವಲ್ಪ
ಅಲ್ಲ, ಅದು ಪಿಚ್ ಇದು ವಿರಾಟ್ ಕೊಹ್ಲಿಗೆ ಯಾವಾಗಲೂ ನಾವು ನೆಗ್ಲೆಕ್ಟ್ ಮಾಡೋಕ್ಕಾಗಲ್ಲ. ಅವರೆಲ್ಲ ಗಿಫ್ಟೆಡ್ ಪ್ಲೇಯರ್ಸು, ಯಾವ ಟೈಮಲ್ಲಿ ಫಾರ್ಮ್ ಬರ್ತಾರೆ ಆ ಟೈಮಲ್ಲಿ ಇದಾಗುತ್ತೆ. ಈ ಫಾರ್ಮಲ್ಲಿ ಇಲ್ಲ ಅಂತೇನಲ್ಲ, ಪಿಚ್ ಮೇಲೆ ಇದಾಗ್ತಾ ಇದೆ ಅಷ್ಟೇ. ಒಂದು ಸಲ ಫಾರ್ಮಿಗೆ ಬಂದರೆ ಇದಾಗ್ತಾರೆ, ಗೆದ್ದೆ ಗೆಲ್ತಾರೆ.
ಎಷ್ಟು ಇಂಪಾರ್ಟೆನ್ಸ್ ಇದೆ ಈ world cup?
World cup importance ಇದೆ. ಆಗಲೇ ಆಫ್ಟರ್ ಲಾಂಗ್ ಟೈಮ್ ಆಯಿತು, 16 ಇಯರ್ಸ್ ಆಯಿತು. ಅದಾದಮೇಲೆ ಇದು ಲಾಂಗ್ ಟೈಮ್ ವೆಯ್ಟ್ ಆಯಿತು, ಅದಕ್ಕೋಸ್ಕರ ಇದು ಡಿಲೇ ಆಗಿದೆ. ಏನಿಲ್ಲ, ಗೆಲ್ತಾರೆ ಈ ಸತಿ.
ಇವತ್ತು ಫೈನಲ್ಸ್ ಇದೆ, ಏನ್ ಹೇಳ್ತೀರಾ ಇದ್ರ ಬಗ್ಗೆ? ಎಷ್ಟು ನರ್ವಸ್ನೆಸ್ ಇದೆ, ಎಕ್ಸೈಟ್ಮೆಂಟ್ ಇದೆ?
ಫಸ್ಟ್ ಟೈಮ್ south Africa final ಬಂದಿದ್ದಾರೆ in the history of cricket. ಅದನ್ನು ಅಪ್ರಿಷಿಯೇಟ್ ಮಾಡ್ತೀವಿ. ಬಟ್ ನಮ್ಮ ಸಪೋರ್ಟ್ ಇಂಡಿಯಾಗೇನೆ. India ಪಕ್ಕ ಹೊಡೆದೇ ಹೊಡಿತಾರೆ ಇವತ್ತು.
ಯಾರ ಮೇಲೆ ಹೋಪ್ಸ್ ಜಾಸ್ತಿ?
ಇಂಡಿಯಾನೇ, ನಮ್ಮ ಸಪೋರ್ಟ್ ಇಂಡಿಯಾನೇ. But we appreciate first time South Africa final ಬಂದಿದ್ದಾರೆ in the history of cricket.
Player, ಯಾವ ಪ್ಲೇಯರ್ ಮೇಲೆ ಹೋಪ್ಸ್ ಜಾಸ್ತಿ ಇದೆ?
ನಾ ರೋಹಿತ್ ಶರ್ಮಾ.
ಅದೇ ಬೌಲರ್ ಅಂತ ಬಂದಾಗ?
ರೋಹಿತ್ ಶರ್ಮಾ. ಬೌಲರ್, ಸ್ಪಿನ್ ಬೌಲರ್ಸ್ ಎಲ್ಲ ಚೆನ್ನಾಗಿ ಮಾಡ್ತಿದ್ದಾರೆ. ಫಾಸ್ಟ್ ಬೌಲಿಂಗ್ ಅಟ್ಯಾಕು ಚೆನ್ನಾಗಿದೆ. ಪಿಚ್ಚು ನಮಗೆ ಸಪೋರ್ಟ್ ಮಾಡುತ್ತೆ. So will win the game. ಯಾಕಂದರೆ ಇನ್ನೊಂದು ಈ ಸಲ US ಅಲ್ಲಿ ಏನಕ್ಕೆ ಆರ್ಗನೈಸ್ ಮಾಡಿದ್ದಾರೆ ಅಂದರೆ, ನೆಕ್ಸ್ಟು ಕ್ರಿಕೆಟ್ ಒಲಿಂಪಿಕ್ಸಿಗೆ ಬರೋ ಪ್ಲಾನ್ ಇದೆ. ಸೊ ಅದಕ್ಕೆ India ಗೋಲ್ಡ್ ಹೊಡೆಯೋ ಚಾನ್ಸಸ್ಸು ಚೆನ್ನಾಗಿದೆ ನೆಕ್ಸ್ಟ್ ಒಲಿಂಪಿಕ್ಸ್ಗೆ. So we support India.
ತುಂಬಾ ಜನ ರೋಹಿತ್ ಹಾಗೂ ವಿರಾಟ್ ಲಾಸ್ಟ್ ವರ್ಲ್ಡ್ ಕಪ್ ಆಗೋ ಚಾನ್ಸಸ್ ಇದೆ ಅಂತ ಹೇಳ್ತಾ ಇದ್ದಾರೆ. ಅವ್ರ ಮೇಲೆ ಎಕ್ಸ್ಪೆಕ್ಟೇಷನ್ಸ್ ಜಾಸ್ತಿ ಇದೆ.
ಡೆಫಿನೆಟ್ಲಿ ಎಕ್ಸ್ಪೆಕ್ಟೇಷನ್ಸ್ ಇದ್ದೇ ಇದೆ. ಬಟ್ ಅವ್ರು ಆಡೇ ಆಡ್ತಾರೆ ಚೆನ್ನಾಗಿ.
ಏನ್ ಹೇಳ್ತೀರಾ ಸರ್ ಲಾಸ್ಟ್?
ಜೈ ಜೈ India. India ಗೆದ್ದೆ ಒದ್ದೆ ಹೊಡೆದೇ ಹೊಡಿತಾರೆ ಇವತ್ತು ಈ ಸಲ ಕಪ್ಪು.
ಇವತ್ತು India versus South Africa finals ನಡೀತಾ ಇದೆ. ಎಷ್ಟು ನರ್ವಸ್ನೆಸ್ ಇದೆ, ಎಕ್ಸೈಟ್ಮೆಂಟ್ ಇದೆ?
ನರ್ವಸ್ನೆಸ್ ನನಗಿಲ್ಲ, ನಮಗೆ ಯಾರಿಗೂ ಇಲ್ಲ ಅನ್ಸುತ್ತೆ. 100% ರಿಸಲ್ಟ್ India ಕಡೆಗೆ ಆಗುತ್ತೆ, ಆಗಲಿ ಅಂತ ನಾವೆಲ್ಲ ಬೇಡ್ಕೋತೀವಿ. South Africa team also one of the world's best team. ಇದುವರೆಗೂ ಅವರು ಪಾಪ ವರ್ಲ್ಡ್ ಕಪ್ ವಿನ್ ಆಗಿಲ್ಲ. ಈ ಸತಿ ಆಗೋದು ಬೇಡ, ಈ ಸತಿನೂ ಆಗೋದು ಬೇಡ ಅಂತ ನಾವೆಲ್ಲ ಕೇಳ್ಕೊಳ್ಳೋಣ. ಓಕೆ, ಅಷ್ಟೇ.
ಅಂದ್ರೆ ವಿರಾಟ್ ಕೊಹ್ಲಿ ಅವರು ಸ್ವಲ್ಪ ಫಾರ್ಮ್ ಕಳ್ಕೊಂಡಿದ್ದಾರೆ.
ಒಂದು ಅಡ್ವಾಂಟೇಜ್ ಏನಿದೆ ಅಂತ ಹೇಳಿದ್ರೆ, ವಿರಾಟ್ ಕೊಹ್ಲಿ ನೆಚ್ಕೊಂಡ್ರೆ India ಟೀಮ್ ಇವಾಗ ಇಲ್ದೇ ಇರೋಂಥ ಒಂದು ಪರಿಸ್ಥಿತಿಲಿದೆ, which is also good. ಮೊದಲಾಗಿದ್ರೆ ಕೊಹ್ಲಿ ಆಡಿದ್ರೇ ಇಂಡಿಯಾಗೆ ಒಂದು ತಾಕತ್ತಿರ್ತಿತ್ತು ಅನ್ನೋ ಒಂದು ಪ್ರಶ್ನೆ ಬರ್ತಾಯಿತ್ತು. ಈಗ ಆ ಪ್ರಮೇಯ ಇಲ್ಲ ನಮಗೆ. ಸೊ ಕೊಹ್ಲಿ ಅವ್ರು ಇಲ್ದೇನೂ ಕೂಡ ನಾವು ಆಡೋಂಥ ಕೆಪಾಸಿಟಿಯಲ್ಲಿ ಇದ್ದೀವಿ, which is very good for us.
ಏನ್ ಹೇಳ್ತೀರಾ ಇಂಡಿಯನ್ ಟೀಮ್ಗೆ?
All the very best, come with World Cup.
ನೀವೇನ್ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಾ? ಯಾವ ಪ್ಲೇಯರ್ ಮೇಲೆ ಹೋಪ್ಸ್ ಜಾಸ್ತಿ ಇದೆ?
ಅಂದರೆ T20 game ಇರೋದ್ರಿಂದ ಇಂಡಿವಿಜುವಲ್ ಪ್ಲೇಯರ್ ಮೇಲೆ ಹೋಪ್ಸ್ ಇಡೋದಕ್ಕಿಂತ ಆ್ಯಸ್ ಎ ಟೀಮ್ ಪರ್ಫಾರ್ಮ್ ಮಾಡಬೇಕು. ಸೊ ಯಾರು ಆಡಿದ್ರು even 30 runs in less balls ಒಳ್ಳೆ ಸ್ಕೋರೇ ಬರುತ್ತೆ. ಬೌಲರ್ಸ್ ಚೆನ್ನಾಗಿ ಮಾಡ್ತಾ ಇದ್ದಾರೆ. ಸೊ ಆ್ಯಸ್ ಯೂಶುವಲ್ ಇಲ್ಲಿ ತನಕ ಮಾಡಿರೋ ಪರ್ಫಾರ್ಮೆನ್ಸ್ ಎಲ್ಲರೂ ಸೇಮ್ ಪರ್ಫಾರ್ಮೆನ್ಸ್ ಕೊಟ್ಟರೆ ಈಸಿಯಾಗೇ ವಿನ್ ಆಗ್ತೀವಿ.
ಇವಾಗ ರೋಹಿತ್ ಶರ್ಮಾ ಅವ್ರ ಕ್ಯಾಪ್ಟನ್ಸಿ ಹೇಗಿದೆ? ಒಂದು ಟೈಮಲ್ಲಿ ತುಂಬಾ ಟ್ರೋಲ್ಸ್ ಕೂಡ ಆಯ್ತು.
ಇಲ್ಲ, ರೋಹಿತ್ ಶರ್ಮಾ ಮೇಲೆ ಯಾವತ್ತೂ ಅವ್ನ ಕ್ಯಾಪ್ಟನ್ಸಿ ಚೆನ್ನಾಗೇ ಮಾಡ್ತಾನೆ, ಯಾವತ್ತೂ ಆ ಥರ ಏನಿಲ್ಲ. ಮುಂಬೈಗೆ 5 World Cups, sorry 5 IPL trophies ಕೊಟ್ಟಿದ್ದಾನೆ. ಇಂಡಿಯಾಗೂ ಕ್ಯಾಪ್ಟನ್ಸಿ ಚೆನ್ನಾಗಿದೆ. ಸೊ ಕ್ಯಾಪ್ಟನ್ಸಿ ಮೇಲೆ ಏನು ಕಂಪ್ಲೇಂಟ್ ಇಲ್ಲ, ಚೆನ್ನಾಗೇ ಮಾಡ್ತಾನೆ.
ಸೊ ಏನ್ ಹೇಳ್ತೀರಾ ನಮ್ಮ ಇಂಡಿಯನ್ ಟೀಮ್ಗೆ?
ನಿಮ್ಗೆ ಗೆದ್ಕೊಂಬರಲಿ. ಆಲ್ಮೋಸ್ಟ್ 11 ಇಯರ್ಸ್ ಆಯಿತು ಒಂದು ಕಪ್ ತೊಗೊಂಡು India. So ICC cup ತೊಗೊಂಡು. ಸೊ 11 ಇಯರ್ಸ್ ಆದಮೇಲೆ ಒಂದು ಗುಡ್ ಸ್ಟಾರ್ಟು, ಮತ್ತೆ ಕಪ್ ಗೆಲ್ಲೋಕ್ಕೆ ಸ್ಟಾರ್ಟ್ ಮಾಡಿದ್ರೆ.
ಇವತ್ತು ಫೈನಲ್ಸ್ ಇದೆ, ಎಷ್ಟು ನರ್ವಸ್ನೆಸ್ ಇದೆ, ಎಕ್ಸೈಟ್ಮೆಂಟ್ ಇದೆ?
ಎಕ್ಸೈಟ್ಮೆಂಟ್ ಇದೆ. ಸೊ ಯಾಕಂದರೆ <clears throat> West Indies pitch ಅಂದರೆ ಲೋ ಸ್ಕೋರಿಂಗ್ ಮ್ಯಾಚ್. ಸೊ ಹೇಳೋಕ್ಕಾಗಲ್ಲ ಯಾವಾಗ ಮ್ಯಾಚ್ ರನ್ ಆಗ್ಬೋದು. ಇವಾಗ ವೆದರ್ ಕಂಡೀಷನ್ ಮೇಲೆ ಡಿಪೆಂಡ್ ಆಗುತ್ತೆ. ಸೊ ರೈನ್ ಬಂತು ಅಂದರೆ ಸೊ ಪಿಚ್ ಸ್ಲೋನೆಸ್ಸಿಂದ ರನ್ ಕಮ್ಮಿ ಆಗ್ಬೋದು. ಸೊ ಚೇಸ್ ಮಾಡ್ತಾರೆ, ಸೊ ಅವ್ರಿಗೆ ಡಿಫಿಕಲ್ಟ್ ಇದ್ದೇ ಇರುತ್ತೆ. So depends on weather.
ಯಾವ ಪ್ಲೇಯರ್ ಮೇಲೆ ಜಾಸ್ತಿ ಎಕ್ಸ್ಪೆಕ್ಟೇಷನ್ಸ್ ಅಂಡ್ ಹೋಪ್ಸ್ ಇದೆ?
Absolutely captain Rohit. He is the backbone of Team India right now. So ಅವರ ಓಪನಿಂಗ್ ಮಸ್ತಾಗಿ ಆಡ್ತಾ ಇದ್ದಾರೆ. ಸೊ ಅದೇ ಫಾರ್ಮ್ ಕಂಟಿನ್ಯೂ ಮಾಡ್ತಾರೆ ಅಂತ ನಂಬಿಕೆ ಇದ್ದೇ ಇದೆ. ಸೊ ಕೊಹ್ಲಿ ಇವತ್ತು ಬ್ಯಾಕ್ ಟು the form ಬಂದರೆ ಇನ್ನೂ ಚೆನ್ನಾಗಿರುತ್ತೆ.
ಅವರು ಫಾರ್ಮ್ ಕಳ್ಕೊಂಡಿದ್ದು ಒಂಥರ ಅಡ್ವಾಂಟೇಜು ಡಿಸ್ಅಡ್ವಾಂಟೇಜು ಅನ್ನೋ ಥರ ಹೇಳ್ತಾ ಇದ್ರು ನಮಗೆ ಅಲ್ಲಿ.
ಇಲ್ಲ, ಮೀನ್
ಡಿಪೆಂಡ್ ಆಗೋದು ಅವಶ್ಯಕತೆ ಬರಲ್ಲ ನಮಗೆ ನೆಕ್ಸ್ಟ್ ಅನ್ನೋದು.
Yeah, mean form doesn't matter. He is a classic player. So ಯಾವತ್ತೂ ಹೇಳೋಕ್ಕಾಗಲ್ಲ ಅವ್ರ ಫಾರ್ಮಿಂದ ಇಲ್ಲ ಅಂತ. ಬಟ್ ಏನಂದರೆ ಸೊ ರೋಲ್ ಚೇಂಜ್ ಆಗಿರೋದ್ರಿಂದ ಸೊ ಓಪ್ನಿಂಗಲ್ಲಿ ಸ್ವಲ್ಪ ಪ್ರೆಷರ್ ಇದೆ ಅಷ್ಟೇ. ಸೊ ಅವ್ರು ನಾರ್ಮಲಾಗಿ ಬಂದೇ ಬರ್ತಾರೆ ಈ match. So we hope for him.
ಏನು ಹೇಳಕ್ ಇಷ್ಟಪಡ್ತೀರಾ ಲಾಸ್ಟ್?
Nothing much. ನಮ್ಮ ಏನು ಬ್ಯಾಟಿಂಗಲ್ಲಿ ಮಿಡಲ್ ಆರ್ಡರ್ ಸೇಮ್ ಏನು ಬ್ಯಾಟಿಂಗ್ ಮಾಡ್ತಾರೆ ಅದೇ ಸೇಮ್, ಮತ್ತು ನಮ್ಮ ಬೌಲಿಂಗ್ ಸ್ಟ್ರೆಂತ್ ಏನಿದೆ ಅದೇ ಸೇಮ್ ಸ್ಟ್ರೆಂತ್ ಕಂಟಿನ್ಯೂ ಮಾಡಿದ್ರೆ ಸೊ ಪಕ್ಕಾ ನಮ್ಮದೇ ವರ್ಲ್ಡ್ ಕಪ್. Go India.
ಇವತ್ತು ಫೈನಲ್ಸ್ ನಡೀತಾ ಇದೆ ಸೌತ್ ಆಫ್ರಿಕಾ ಮತ್ತೆ India. ಅಂಡ್ ಸೌತ್ ಆಫ್ರಿಕಾ ಕೂಡ ಇದು ತುಂಬಾ ಕ್ರೂಷಿಯಲ್ ಅಂಡ್ ಇಂಪಾರ್ಟೆಂಟ್ ಮ್ಯಾಚ್, ಯಾಕಂದ್ರೆ this is the first time ಅವ್ರು ಫೈನಲ್ಸಿಗೆ ಬರ್ತಾ ಇರೋದು. ಎಷ್ಟು ಎಕ್ಸೈಟ್ಮೆಂಟ್, ಎಷ್ಟು ನರ್ವಸ್ನೆಸ್?
ನರ್ವಸ್ನೆಸ್ ಆಬ್ವಿಯಸ್ಲಿ ಇದೆ, because India ಯಾವಾಗಲೂ ಒಂದೊಂದ್ಸತಿ ಫುಲ್ ಟೂರ್ನಮೆಂಟ್ ಸಖತ್ತಾಗಿ ಆಡ್ಬಿಟ್ಟು ಲಾಸ್ಟಲ್ಲಿ ಚೋಕ್ ಮಾಡ್ತಾರೆ, ಅದು ಒಂದು ಭಯ ಇದೆ. ಬಟ್ then south Africa ಇನ್ನೂ ದೊಡ್ಡ ಚೋಕರ್ಸು, ಸೊ ಸ್ವಲ್ಪ ಜಾಸ್ತಿನೇ ಹೋಪ್ ಇದೆ. ಸೊ ವಿನ್ ಆದರೆ ಸೂಪರ್, ವಿರಾಟ್ ಕೊಹ್ಲಿ ಸೆಂಚುರಿ ಹೊಡೆದ್ರೆ ಇನ್ನೂ super. Yeah, that's all.
But Virat Kohli ಈಗ ಕಳೆದ ಮ್ಯಾಚ್ಗಳ ಫಾರ್ಮಲ್ಲಿ ಇಲ್ಲ, ಅದೊಂದು ಸ್ವಲ್ಪ ಡಿಸಪಾಯಿಂಟ್ಮೆಂಟ್ ಇದೆ ಫ್ಯಾನ್ಸ್ಗೆ.
ಡಿಸಪಾಯಿಂಟ್ಮೆಂಟ್ ಇದೆ, but you never know, he'll always come back. Virat Kohli ಅದಕ್ಕೆ ಗೋಟ್ ಅವರು, ಅದಕ್ಕೆ.
ಇವಾಗ ರೋಹಿತ್ ಶರ್ಮಾ ಕ್ಯಾಪ್ಟನ್ಸಿ ಹೇಗಿದೆ?
Captaincy is very good. Yeah, ನಾನು ಟೆಕ್ನಿಕಲಿ ಅಷ್ಟೊಂದೆಲ್ಲ ಸ್ಟ್ರಾಂಗ್ ಇಲ್ಲ, but Rohit Sharma, yeah, is doing good, that's why we winning ಅದಕ್ಕೆ. So obviously.
South Africa ಹಾಗೂ ಇಂಡಿಯಾದು final match ನಡೀತಿದೆ.
ಹಾ ಹಾ
ಸೌತ್ ಆಫ್ರಿಕಾ ಅವ್ರಿಗೂ ಕೂಡ ತುಂಬಾ ಇಂಪಾರ್ಟೆಂಟ್ ಮ್ಯಾಚ್ ಇದು, India ಅವ್ರಿಗೂ ಹೌದು.
ಹಾ
ಸೊ ಎಷ್ಟು ಎಕ್ಸೈಟ್ಮೆಂಟ್ ಇದೆ, ನರ್ವಸ್ನೆಸ್ ಎಷ್ಟಿದೆ?
ಎಕ್ಸೈಟ್ಮೆಂಟ್ ತುಂಬಾನೇ ಇದೆ. ಅವರು ಫಸ್ಟ್ ಟೈಮ್ ಫೈನಲ್ಸ್ ಬಂದಿದ್ದಾರೆ ಸೌತ್ ಆಫ್ರಿಕಾ. ನಾವು ಎಷ್ಟೊಂದು ಫೈನಲ್ಸ್ ಹೋಗಿ ಸೋತಿದೀವಿ ರೀಸೆಂಟ್ ಟೈಮ್ಸ್ ಅಲ್ಲಿ. ಬಟ್ ಹೋಪ್ಫುಲಿ ಈ ಸತಿ ಗೆದ್ಬಿಟ್ಟು ಕಪ್ ಜೊತೆ ವಾಪಸ್ ಬರ್ತೀವಿ ಅನ್ನೋ ನಂಬಿಕೆ ಇದೆ.
ಅಂಡ್ ನಾವು ABD team ಅಂತಾನು ಹೇಳ್ಬೋದು ಸೌತ್ ಆಫ್ರಿಕಾ ಅಂತ ಬಂದಾಗ. ಅಪ್ಪಪ್ಪ ಅವ್ರಿಗೂ ಡಿಸಪಾಯಿಂಟ್ ಆಗಬಾರ್ದು ಅಂತ ನಮ್ಮ ಇಂಡಿಯನ್ಸ್ ಬಿಟ್ಕೊಡೋ ಚಾನ್ಸಸ್ಸು ಇರುತ್ತೆ, ಹೇಳಕ್ಕಾಗಲ್ಲ.
ಇಲ್ಲ ಇಲ್ಲ, ಆ ಥರ ಎಲ್ಲ ಬಿಟ್ಕೊಡೋ ಚಾನ್ಸ್ ಇಲ್ಲ. ಏನಿದ್ರು ದೇಶ ಫಸ್ಟು, ಆಮೇಲೆ AB de Villiers ಆಗ್ಲಿ ಯಾರೇ ಆಗ್ಲಿ, ಫಸ್ಟ್ ಕಂಟ್ರಿ ಫಸ್ಟ್, ಆಮೇಲೆ ಬೇರೆ ಎಲ್ಲ.
ಇವಾಗ ಎಕ್ಸ್ಪೆಕ್ಟೇಷನ್ಸ್ ಅಂತ ಯಾರ ಮೇಲೆ ಜಾಸ್ತಿ ಇದೆ ನಿಮ್ಗೆ, ಅಂದ್ರೆ ಪ್ಲೇಯರ್ಸ್ ಅಂತ ಬಂದಾಗ?
Rohit Sharma opening obviously, but mainly Bumrah. ಅವರಿಂದಾನೇ ನಾವು ಟೂರ್ನಮೆಂಟ್ ಫೈನಲ್ಸ್ ತನಕ ಬಂದಿರೋದು. ಅವ್ರ ಬೌಲಿಂಗ್ ಇರಲಿಲ್ಲ ಅಂದರೆ ಇಲ್ಲಿ ರೀಚ್ ಆಗ್ತಿರ್ಲಿಲ್ಲ. So Bumrah is the main player.
ಏನ್ ಹೇಳಕ್ ಇಷ್ಟಪಡ್ತೀರಾ ಟೀಮ್ ಇಂಡಿಯಾಗೆ?
ಟೀಮ್ ಇಂಡಿಯಾಗೆ ಆಲ್ the best ಹೇಳ್ತೀವಿ. ಅವ್ರು ಗೆದ್ರು ಗೆದ್ದಿಲ್ಲ ಅಂದ್ರೂ ಯಾವತ್ತೂ ನಾವು ಅವ್ರ ಜೊತೆ ಇರ್ತೀವಿ. ಬಟ್ ಹೋಪ್ಫುಲಿ ಈ ಸತಿ ಕಪ್ ಗೆದ್ದು ವಾಪಸ್ ಬರ್ತಾರೆ ಅನ್ನೋ ನಂಬಿಕೆ ಇದೆ.
ಇವತ್ತು ಫೈನಲ್ಸ್ ಅಲ್ಲಿ ಇದೆ india, ಏನ್ ಎಷ್ಟು ಖುಷಿ ಆಗ್ತದೆ?
ನಮಗೆ ತುಂಬ ಖುಷಿ ಆಗ್ತದೆ ಮೇಡಮ್. ಇವತ್ತು ಗ್ಯಾರಂಟಿ ಫೈನಲ್ ಗೆದ್ದೇ ಗೆದ್ಕೊಂಬತ್ತಾರೆ. ಮತ್ತು ರೋಹಿತ್ ಶರ್ಮಾ ಮತ್ತು ಬುಮ್ರಾ ತುಂಬ ಚೆನ್ನಾಗಿ ಆಡ್ತಾರೆ ಇವತ್ತು.
ಕುಲ್ದೀಪ್ ಮೇಲೆ ಎಷ್ಟು ಹೋಪ್ಸ್ ಇದೆ?
ಕುಲ್ದೀಪ್ನು ಇವತ್ತು 3 ವಿಕೆಟ್ ತಗೋತಾರೆ ಇವತ್ತು.
ಅಂದ್ರೆ ನಾವು ಸೆಮಿಫೈನಲ್ಸ್ ಅಲ್ಲಿ ನೋಡಿರ್ಬೋದು, ಬೌಲರ್ಸ್ ಕಾಂಟ್ರಿಬ್ಯೂಷನ್ ಕೂಡ ತುಂಬಾ ಚೆನ್ನಾಗಿದೆ.
ಹೌದು.
ಸೊ ಏನ್ ಅಪ್ರಿಶಿಯೇಟ್ ಮಾಡಬೇಕು ಬೌಲರ್ಸ್ ಅಂದ್ರೆ ಯಾವ?
ಬೌಲರ್ಸ್ ತುಂಬ ಚೆನ್ನಾಗಿ ಮಾಡ್ತಾ ಇದ್ದಾರೆ ಮೇಡಮ್. ಈ ನಡುವೆ ಲಾಸ್ಟ್ ವರ್ಲ್ಡ್ ಕಪ್ಗಿಂತ ಈ ವರ್ಲ್ಡ್ ಕಪ್ಪಲ್ಲಿ ತುಂಬ ಚೆನ್ನಾಗಿ ಮಾಡ್ತಾ ಇದ್ದಾರೆ. ಇವತ್ತು ಗ್ಯಾರಂಟಿ ನಮ್ಮ india ವಿನ್ ಆಗೇ ಆಗ್ತಾರೆ.
ಆ್ಯಕ್ಚುಲಿ ಈ ವರ್ಲ್ಡ್ ಕಪ್ india ಗೆಲ್ಲೋದ್ರಿಂದ ಇದು ರಾಹುಲ್ ದ್ರಾವಿಡ್ಗೆ ನಾವು ಕೊಟ್ಟಂಗಾಗತ್ತೆ. ಸೊ ಅವ್ರದ್ದು today is the last day for Indian team support ಮಾಡ್ತಾ ಇರೋದು. ಸೊ ಅವ್ರಿಗೋಸ್ಕರ ಈ ಕಪ್ನ ಡೆಡಿಕೇಟ್ ಮಾಡಬೇಕು ಅಂತ ಹೇಳ್ತಾ ಇದ್ದೀನಿ. All the best India, cup ತಕ್ಕೊಂಬನ್ನಿ, ಮತ್ತು ದ್ರಾವಿಡ್ಗೆ ಇದನ್ನು ಗಿಫ್ಟ್ ಹಾಕೊಡಿ.
ಸರ್, ಅಂಡ್ ರೋಹಿತ್ ಹಾಗೂ ವಿರಾಟ್ ಅವ್ರದ್ದು ಕೂಡ ಇದು ಲಾಸ್ಟ್ ಮ್ಯಾಚ್ ಆಗ್ಬೋದು ಅಂತ ತುಂಬಾ ಕಡೆ ಕೇಳಿ ಬರ್ತಾ ಇದೆ. ಕ್ರೂಷಿಯಲ್ ಅಂಡ್ ಇಂಪಾರ್ಟೆಂಟ್ ಇದೆ.
ಇಲ್ಲ, ಆ ಥರ ಇಲ್ಲ, ಬಟ್ ಚಾನ್ಸಸ್ ಇದೆ ತಿರ್ಗಾ ನೆಕ್ಸ್ಟ್ ಬೇರೆ ಸೀಸನಲ್ಲಿ ಆಡೋದಕ್ಕೆ. ಬಟ್ ಈ ಮ್ಯಾಚಲ್ಲಿ they are very much important. Entire team is important, including the bowlers. ಎಲ್ಲರೂ ಆಡಬೇಕು. So then only the game will come to us.
ನೋಡಿದ್ರಲ್ಲ, ನಮ್ಮ ಕ್ರಿಕೆಟ್ ಅಭಿಮಾನಿಗಳು ಸಾಕಷ್ಟು ಇನ್ಫಾರ್ಮೇಷನ್ನ ಅವ್ರಿಗೇನು ಅನ್ನಿಸ್ತಾ ಇದೆ ಅನ್ನೋದ್ರ ಬಗ್ಗೆ ಎಲ್ಲ ಕಂಪ್ಲೀಟಾಗಿ ಶೇರ್ ಮಾಡ್ತಾ ಹೋದ್ರು. ತುಂಬ ಹೋಪ್ಸ್ ಇಟ್ಕೊಂಡಿದ್ದಾರೆ ನಮ್ಮ ಇಂಡಿಯನ್ ಟೀಮ್ ಮೇಲೆ, ಅವ್ರು ಇವತ್ತು ಕಪ್ ತೊಗೊಂಡು ಬಂದೇ ಬರ್ತಾರೆ ವಾಪಸ್ ಮನೆಗೆ ಅಂತ ಹೇಳಿ. ಇದರಿಂದ ಸಾಕಷ್ಟು ಜನ ಇನ್ಸ್ಪಿರೇಷನ್ ಆಗ್ತಾರೆ ಅನ್ನೋದು ಅವ್ರ ಮನಸ್ಸಲ್ಲಿದೆ. ತುಂಬ ಇಲ್ಲೇ ಗೊತ್ತಾಗದೆ ನಮಗೆ, ನಮ್ಮ ಇಂಡಿಯನ್ ಟೀಮ್ ಏನೇ ಮಾಡಿದ್ರು, ಅವ್ರ ಕಷ್ಟದಲ್ಲಾಗಿರ್ಬೋದು ಸುಖದಲ್ಲಾಗಿರ್ಬೋದು, ನಾವು ಅವ್ರ ಜೊತೆ ಇರ್ತೀವಿ, ನಾವು ಅವ್ರಿಗೆ ಸಪೋರ್ಟ್ ಮಾಡ್ತೀವಿ ಅಂತ ಮಾತುಗಳನ್ನ ಕೂಡ ಆಡ್ತಾ ಇದ್ದಾರೆ. ಇದರಲ್ಲಿ ನಮ್ಮ ಕ್ರಿಕೆಟ್, ನಮ್ಮ ಭಾರತದಲ್ಲಿರುವಂತಹ ಕ್ರಿಕೆಟ್ಗೆ ಎಷ್ಟು ಇಂಪಾರ್ಟೆನ್ಸ್ ಇದೆ ಅನ್ನೋದು ಸಹ ನಾವಿಲ್ಲಿ ತಿಳ್ಕೊಬೋದಾಗಿದೆ. ಇದಾಗಿತ್ತು ಇವತ್ತಿನ ಸ್ಪೆಷಲ್ ಸ್ಟೋರಿ. ನೋಡ್ತಾ ಇರಿ Guarantee News. ಕ್ಯಾಮ್ರಾಮನ್ ಪಂಪಪತಿ ಜೊತೆ ಚಂದನ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.